ಹೆಚ್ಚಿನ ನಿರ್ದೇಶಕರಿದ್ದಾರೆ, ಹೆಚ್ಚಿನ ನಟರಿದ್ದಾರೆ. ಏನಿಲ್ಲ, ಒಂದು ಗುರು ಇಲ್ಲ, ಗುರಿ ಇಲ್ಲ. ಸ್ವಾಮೀಜಿಗಳಿಗೆ ಹಾಗೆ ಸಾತ್ವಿಕ ಗುಣ ಇರುವ ಅನೇಕ ಸ್ವಾಮೀಜಿಗಳು ವೇದಿಕೆ ಮೇಲಿದ್ದಾರೆ, ನಾಗರಾಜ ಮೂರ್ತಿ ಬಿಟ್ಟು. ಸೊ ಸಾತ್ವಿಕ ಗುಣ. ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ತಡ ಆಗಿದ್ದಕ್ಕೆ ಸನ್ಮಾನ್ಯ ಶ್ರೀ ಬಾರಿಘಾಟ್ ಕಾರಣ. 2:40ವರೆಗೂ ನಾನು ಕೆಲಸ ಮಾಡ್ತಿದ್ದಾಗ ನನಗೆ ಇಲ್ಲೆಲ್ಲ ಒಂದಿಷ್ಟು ಇಡ್ಲಿ ತಿನ್ಕೊಂಬಂಡು ಅಂತ ರೀ, ಸ್ವಾಮೀಜಿ ಬರ್ತಾರೆ, ಸ್ನಾನ ಮಾಡಲ್ವಾ ಅಂತ ಒಂದು ಹೊಸ ಪ್ರಾಬ್ಲಮ್ ಶುರು ಆಗೋಯ್ತು. ಅದೇ ನನಗೆ ಗೊತ್ತಿರೋ ವಿಷಯ, ನಾನು ಯಾವತ್ತೂ ಸ್ವಾಮೀಜಿ ಸ್ನಾನ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ. ಓಡಾಡ್ತಾ ಇರ್ತೀನಿ ಅವ್ರ ಜೊತೆ ಅಲ್ಲಿ. ಸೊ ಇವ್ರು ಬಂದು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಬರೋ ತಡ ಆಯ್ತು ಅಂತ ನಿಮ್ಮ ಮುಂದೆ ಸ್ವಾಮೀಜಿಗೋಸ್ಕರ ಅಂತ ಹೇಳಲ್ಲ, ಬಾರಿಘಾಟ್ಗೋಸ್ಕರ. ಪರಿಷೆ ಒಂದು ನಿಜವಾಗ್ಲೂ ಇವತ್ತು ನಮಗೆ ರಂಗಭೂಮಿಯಲ್ಲಿ ಅತ್ಯಂತ ಅಗತ್ಯವಾದದ್ದು ಪರಿಷೆ, ಅಗತ್ಯವಾಗಿ ಬೇಕಾದದ್ದು ಪರಿಷೆ. ಯಾಕೆ ಅಗತ್ಯವಾದದ್ದು? ಅನೇಕ ತಂಡಗಳು ಪ್ರಾಯಶಃ ಹಿಂದಿನ ವರ್ಷಗಳಿಗಿಂತ ಈಗ ಹೆಚ್ಚಿನ ತಂಡಗಳಿವೆ, ಹೆಚ್ಚಿನ ನಿರ್ದೇಶಕರಿದ್ದಾರೆ, ಹೆಚ್ಚಿನ ನಟರಿದ್ದಾರೆ. ಏನಿಲ್ಲ, ಒಂದು ಗುರು ಇಲ್ಲ, ಗುರಿ ಇಲ್ಲ. ಏನ್ ಮಾಡ್ಬೇಕು ರಂಗಭೂಮಿಯಲ್ಲಿ? ಎಲ್ಲರೂ ಸೇರ್ಕೊಂಡು ಏನ್ ಮಾಡ್ತಾ ಇದೀವಿ, ಯಾಕೆ ಮಾಡ್ಬೇಕು? ಹಿಂದೆ ನಮಗೆ ಸಾಕಷ್ಟು ಜನ ಗುರುಗಳಿದ್ರು. ಅಂದ್ರೆ ಅವ್ರು ಬಂದು ಪ್ರತಿಯೊಬ್ಬರಿಗೂ ಪಾಠ ಹೇಳ್ತಾ ಇರ್ಲಿಲ್ಲ. ಅವರ ನಾಟಕಗಳು, ಅವರ ಮಾತುಗಳು, ಅವರ ಕೆಲಸಗಳಿದೆಯಲ್ಲ, ಅದು ನಮ್ಮ ಗುರುವಾಗಿತ್ತು. ಹಾಗೇನೆ ಅವರ ಮಾತಿನಲ್ಲಿ, ಅವರ ನಾಟಕದಲ್ಲಿ, ಅವರ ನಾಟಕವನ್ನು ನಾವು ಪ್ರದರ್ಶಿಸಿದಾಗ ನಮಗೊಂದು ಗುರಿ ಸಿಗ್ತಿತ್ತು. ಈಗ ನಾವು ಇಷ್ಟ ಬಂದಿದ್ದನ್ನು ಮಾಡ್ತಾ ಇದ್ದೀವಿ. ಜನ ಸೇರ್ಬೇಕು, ಹೆಚ್ಚು ಜನ ಬರಬೇಕು ಅನ್ನೋದು ಗುರಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನನಗೆ ಒಂದೇನು ಅಂತಂದ್ರೆ, ಯಾರೋ 6 ತಂಡ ಇವಾಗ 50 ವರ್ಷ ಆದ್ಮೇಲೆ ಅಂತೆ ನಾವು ಮಾಡ್ತಾ ಇದ್ದೀವಿ. ಯಾರಾದ್ರೂ ಒಬ್ರು ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ ಅಂತಂದ್ರೆ, ನನ್ನ 50 ವರ್ಷ ಇದ್ರಲ್ಲ ಅವ್ರು ರೆಕಗ್ನೈಸ್ ಮಾಡ್ತಾರೆ. ಹೊಸ ಕಲಾವಿದರು ಇದ್ರಲ್ಲ, ಅವ್ರು ಯಾರಿಗೂ ಕೂಡ ನಾವು ಯಾರು ಅಂತ ಗೊತ್ತಿಲ್ಲ, ನಾವು ಏನ್ ಮಾಡಿದ್ವಿ ಅಂತ ಗೊತ್ತಿಲ್ಲ, ಯಾಕೆ ಮಾಡಿದ್ವಿ ಅಂತ ಗೊತ್ತಿಲ್ಲ. ಅತ್ಯಂತ ಒಳ್ಳೆಯ ಎಕ್ಸಾಂಪಲ್ ಅಂದ್ರೆ ಇಲ್ಲಿ ಕುಳಿತಿರುವ ಹುಲಿ ಶೇಖರ್. ಹುಲಿ ಶೇಖರ್ ಬರೆದಿರುವ ನಾಟಕಗಳ ಸಂಖ್ಯೆ ಎಷ್ಟು?
ಸೆಂಚುರಿ ಬಾರಿಸಿದ್ದಾರೆ. 100 ನಾಟಕಗಳನ್ನು ಬರೆದಿದ್ದಾರೆ ಹುಲಿ ಶೇಖರ್. ಆ 100 ನಾಟಕಗಳಲ್ಲಿ ಎಷ್ಟು ವೇದಿಕೆ ಮೇಲೆ ಪ್ರದರ್ಶನ ಕಂಡಿದೆ? 100 ನಾಟಕಗಳು ಪ್ರದರ್ಶನ ಕಂಡಿವೆ. ಅದೇ ಕುಳಿತವ್ರಿಗೆ ಎಷ್ಟು ಜನಕ್ಕೆ ಗೊತ್ತಿತ್ತು ಹುಲಿ ಶೇಖರ್? ಶೇಖರ್ ಅಂದ್ರೆ ಕೊನೆ ಪಕ್ಷ ಒಂದು 10 ಜನ ಆದ್ರೂ ಕೈ ಎತ್ತಿದ್ರು ಸಂತೋಷ. ನಾ ಹೇಳ್ತಿರೋದು ನಮ್ಮ ಜವಾಬ್ದಾರಿ ಅಂದ್ರೆ ಹೇಗೆ ಮಿಕ್ಕ ಸಮಾಜದವರೆಲ್ಲ ನಾವು ಅವರು ನಾವು ಇವರು ಅಂತಿರೋ ಹಾಗೆ ರಂಗಭೂಮಿಯವರು ನಮ್ಮ ರಂಗಭೂಮಿಯಲ್ಲಿ ಕೆಲಸ ಮಾಡುವ, ನಿರತರಾಗಿರುವ, ಡೈರೆಕ್ಟ್ ಮಾಡುವ, ಆಕ್ಟರ್ಸ್ ಆಗಿರುವ ಅವರ ಪರಸ್ಪರ ಪರಿಚಯ ಆಗಬೇಕು. ಹೇಗಾಗುತ್ತೆ? ನಮ್ಮ ಶೋ ಆದಾಗ ಇಲ್ಲ ಟಿಕೆಟ್ ಇರ್ಬೋದು, ಇಲ್ಲ ಪಾಸ್ ಇರ್ಬೋದು, ಬರ್ತೀರಿ, ನೋಡ್ತೀರಿ, ಹೋಗ್ತೀರಿ. ನನಗೆ ಬೆಂಗಳೂರಿನಲ್ಲಿ ಒಬ್ಬರು ಬಹಳ ವಿಚಿತ್ರವಾದ ರಂಗ ಪರಿಚಾರಿಕೆ ಇದ್ದಾರೆ, ಶೋಭಾ ಅಂತ ಅವ್ರ ಹೆಸರು. ಇಡೀ ಎಲ್ಲ ಫೇಸ್ಬುಕ್ ಏನೇನು ಬುಕ್, ಏನೇನು ಪೇಜ್ಗಳು, ಏನೇನು ಬುಕ್ಗಳಿದೆಯೋ ಎಲ್ಲ ಶೋಭಾ ಇರ್ತಾರೆ. ಯಾಕೆ ಅಂದ್ರೆ ನಾಟಕ ಇದೆ ಬನ್ನಿ, ನಾಟಕ ಇದೆ ಬನ್ನಿ, ಅಥವಾ ಇನ್ನೇನೋ ಇದೆ ಬನ್ನಿ, ಮತ್ತೊಂದು ಬನ್ನಿ. ನನಗಿವಾಗ ನೋಡೋದು ಬಿಟ್ಬಿಟ್ಟಿದ್ದೀನಿ. ನೋಡೋದು ಯಾಕೆ ಬಿಟ್ಟಿದ್ದೀನಿ ಅಂತಂದ್ರೆ ಅವ್ರದ್ದೇ ಪೂರ್ತಿ ಇರ್ತದೆ. ಆಮೇಲೆ ನಾನು ಯಾಕೆ ನೋಡಲ್ಲ ಅಂತಂದ್ರೆ ನಾನು ನೋಡದೇ ಇದ್ಮೇಲೆ ಅವ್ರು ಫೋನ್ ಬೇರೆ ಮಾಡ್ತಾರೆ. ಸೊ ಫೋನ್ ಮಾಡೋದು ಗ್ಯಾರಂಟಿ ಆಗಿರೋದ್ರಿಂದ ಓದ್ಕೋಬೇಕು ಯಾಕೆ ಅಂತ ಅಂದ್ಬಿಟ್ಟು ಅದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ ಅಷ್ಟು ಜನಕ್ಕೆ ತಲುಪಿಸ್ತಾರಲ್ಲ ಸುದ್ದಿ, ಕೊನೆಗೆ ಅಲ್ಲಿ ಸೇರುವವರ ಸಂಖ್ಯೆ ನೋಡಿದ್ರೆ ನೀವು ಎಷ್ಟು ಪ್ರಮಾಣದಲ್ಲಿ ಕಳ್ಸಿದ್ರೋ ಆ ಪ್ರಮಾಣದಲ್ಲಿ ಬಂದ್ರು ಅಂತ ನಿಮ್ಗೆ ಅನ್ಸುತ್ತ? ಯಾಕೆ ಬರಲ್ಲ? ಅದಕ್ಕೆ ಉತ್ತರ ನಾ ಹೇಳ್ತಿರೋದು, ನಾವೆಲ್ಲರೂ ಇಂತಹ ಪರಿಚಯ ಒಂದು ಕೆಲಸ ಆಗ್ಬೇಕು. ಮಹಾಮನೆ ಅದು ಯಾವುದೋ ನೆಪದಲ್ಲಿ ನನ್ನ ಹುಟ್ಟಿದಬ್ಬ ಅಂತ ಸೇರಿದಂತೆ ನನಗೂ ಸಾಹಿತಿಗಳಿಗೂ ಸಂಬಂಧ ಇಲ್ಲ. ಆತ ಅತಿ ಹೆಚ್ಚು ಮಹಿಳಾ ಸಾಹಿತಿಗಳು ಸೇರ್ತಿದ್ದ. ನನಗೆ ಗೊತ್ತಿಲ್ಲ, ಏನ್ ನಗಬೇಡ್ರಿ, ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಎಲ್ಲ ನಾ ಯಾರು ಹೇಳ್ತಾ ಅವರೆಲ್ಲ ನನ್ನ ಎದುರಿಗೆ ಕೊಡ್ತಿದ್ದಾರೆ. ಸೊ ನನಗೆ ಮುಜುಗರವೋ ಮುಜುಗರ, ನನ್ನ ಹುಟ್ಟಿದಬ್ಬಕ್ಕೂ ಮಹಿಳಾ ಸಾಹಿತಿಗಳಿಗೂ ಏನು ಸಂಬಂಧ ಅಂತ. ಮೊದಲು ಸಾಹಿತ್ಯಕ್ಕೆ ಸಂಬಂಧ ಇಲ್ಲ ಇದು ಅಂದ್ಬಿಟ್ಟು. ಹೀಗೆ ಬಹಳ ವ್ಯತಿರಿಕ್ತವಾಗಿ ನಾವು ಜೀವಿಸ್ತಾ ಇದ್ದೀವಿ. ನಮ್ಮ ನಮ್ಮ ಬದುಕಿಗೂ ನಾವು ಏನು ಒಳಗೊಂಡಿದ್ದೀವೋ ಅದಕ್ಕೆ ಸಂಬಂಧ ಇಲ್ವೇನೋ ಅನ್ನಿಸ್ತಾ ಇದೆ. ನಮಗೆ Rangabhoomi ಒಂದು ವರ್ಕ್ಶಾಪ್ ಅಂತ ಮಾಡ್ತೀವಿ. ವರ್ಕ್ಶಾಪ್ನ ಸಮಸ್ಯೆ ಹೌದು, ಒಂದು ಗುಂಪಿಗೆ, ಒಂದು ಸಣ್ಣ ಗುಂಪಿಗೆ ಒಂದು ವಿಷಯವನ್ನು ಅರ್ಥ ಆಗಲಿ ಅಂತ ಹೇಳ್ತೀವಿ, ಅಷ್ಟು ಮಾತ್ರ ಆಗುತ್ತೆ. ಅವ್ರಿಗೆ ಎಷ್ಟು ಗೊತ್ತಾಗುತ್ತೋ ಅದು ಬೇರೆ ವಿಷಯ. ಆದ್ರೆ ವಾಲ್ಟರ್, ಪ್ರಪಂಚದಲ್ಲಿ ಮಿಕ್ದವ್ರಿಗೆಲ್ಲ ಗೊತ್ತಾಗುತ್ತೆ ಅದು ಹೇಗೆ ತಲುಪುತ್ತೆ? ಸೊ ಮತ್ತೆ ನಾವೇನ್ ಮಾಡ್ತಾ ಇದ್ದೀವಿ, ಒಂದು ವರ್ಕ್ಶಾಪ್ ಮಾಡುವ ಮೂಲಕ ಸಣ್ಣ ಸಣ್ಣ ಗುಂಪನ್ನು ಮಾಡ್ತಾ ಇದ್ದೀವಿ, ಸಣ್ಣ ಸಣ್ಣ ಜಾತಿ ಮಾಡ್ತಾ ಇದ್ದೀವಿ, ಸಣ್ಣ ಸಣ್ಣ ವರ್ಗವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವೇನೋ ಮಾತಾಡೋಕೆ ಸಾಧ್ಯ ಆದ್ರೆ ನಾವು ರಂಗಭೂಮಿಯ ಸಮಸ್ಯೆಗಳನ್ನ ಮಾಡಕ್ ಸಾಧ್ಯ ಆದ್ರೆ ಅದು ಅದ್ಭುತವಾದ. ಅದಕ್ಕೋಸ್ಕರ ಪರೀಕ್ಷೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟಿದ್ರು. ವಾಲ್ಟರ್ ಡಿಸೋಜ ಎಷ್ಟು ಜನ ಗುರ್ತಿದ್ದಾರೆ ಹೇಳಿ ಇವತ್ತು? ನಾನು ವಾಲ್ಟರ್ ಅಂತಂದ್ರೆ ದಯವಿಟ್ಟು ನಿಂತ್ಕೊಳ್ಳಿ ವಾಲ್ಟರ್. Rangabhoomi ಯ ಅತ್ಯಂತ ನಿರ್ದೇಶಕ, ಅತ್ಯಂತ ಹಳೆಯ ನಿರ್ದೇಶಕ, NSD ಮುಗಿಸ್ಕೊಂಡ್ಬಂದವರು. ಅವರು ಇಲ್ಲಿ ಬೆಂಗಳೂರಿಗೆ ಬಂದಾಗ ಒಂದು ಸೆನ್ಸೇಷನ್, ಅಂತಹ ಅದ್ಭುತವಾದ. ಇವಾಗ ಹೋಗ್ಬೇಕಾದ್ರೆ ಯಾರೋ ಕೈಯೂ ಹಿಡ್ಕೊಡಲ್ಲ, ಕಾಲು ಹಿಡ್ಕೊಡಲ್ಲ, ಆಗಿನ ಕಾಲಕ್ಕೆ ಆ ಥರ ಇತ್ತು. ಇದು ಈ ಉದಾಹರಣೆ ಎಲ್ಲ ಕೊಡ್ತಿರೋದೇನಕ್ಕೆ ಅಂತಂದ್ರೆ, ಇದು ಎಲ್ಲರೂ ಸೇರುವ ಕೆಲಸ ಅತ್ಯಂತ ಅಗತ್ಯ, ಅತ್ಯಂತ ತುರ್ತು, ಅದು ಆಗ್ಬೇಕು ಅನ್ನೋ ಕಾರಣ. ನಾಗರಾಜ ಮೂರ್ತಿ ಅವ್ರಿಗೆ ವಿಶೇಷವಾಗಿ ವಂದಿಸ್ತೇನೆ. ನಾಗರಾಜ ಮೂರ್ತಿ ಮತ್ತು ಅಕಾಡೆಮಿ ತಂಡ, ಸ್ಟಾರ್ ಮೆಂಬರ್ಸ್. ಆದರೆ ಒಂದೇ ಒಂದು ರಿಕ್ವೆಸ್ಟ್ ಇದೆ ನಾಗರಾಜ ಮೂರ್ತಿ, ನಿಮ್ಮ ಎಲ್ಲ ಈ ಪ್ರಯತ್ನದಲ್ಲಿ ನೀವು ಇರೋವರೆಗೂ ಪರಿಚಯ ಆಗುತ್ತೆ. ನೀವಿಲ್ಲದಿದ್ರೆ ಪರಿಚಯನೂ ಆಗಲ್ಲ, ಏನೂ ಆಗಲ್ಲ. ಯಾಕೆಂದ್ರೆ ನಮ್ಕೊಂಡು 3 ಕೋಟಿ ಅರ್ಧ ಕೋಟಿ ತರಕ್ಕೆ ಸಾಧ್ಯ ಇಲ್ಲ. ಒಂದು ಕೋಟ್ ಹಾಕೊಂಬಂದು ಕೈ ಬೇಕಾದ್ರೆ ಏನಾದ್ರು ಮಾಡಬಹುದೇ ಹೊರತು ಅದು ಆಗೋ ಥರ ನೀವು ಮಾಡೋಕ್ಕೆ ಸಾಧ್ಯ ಆದರೆ ನಿಮ್ಮ ಹೆಸರಿನಲ್ಲಿ ನಿಮ್ಮ ಇದರೊಳಗೆ ಇಡೀ Rangabhoomi ನಾವು ಸಂತೋಷ ಪಡ್ತೀವಿ. ನಿಜಾಲ ಒಂದು ಸಾಧನೆ ಇದು, ಈ ಪರೀಕ್ಷೆ ನೀವು ಮಾಡಿದ್ದು. ಬಟ್ ಲಿಮಿಟೇಷನ್ ಇದೆ ಅದರೊಳಗೆ, ನೀವಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಏನೋ ಅಧ್ಯಕ್ಷರೇ ಅಲ್ವಾ? ಬೇರೆ ಅಕಾಡೆಮಿಯವರು ಅದೇನೋ ಒಂದು ಪೇಮೆಂಟ್ ಒಂದು 5,000 ರೂಪಾಯಿ ಇದ್ರೆ ಇಲ್ಲ ದುಡ್ಡಿಲ್ಲ, 5,000 ರೂಪಾಯಿ ದುಡ್ಡಿಲ್ಲ, ದುಡ್ಡಿಲ್ಲ, ಯಾರ ಹತ್ರ ಹೋಗಿ ದುಡ್ಡಿಲ್ಲ, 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 ದುಡ್ಡಿಲ್ಲ ಅಂದ್ರೆ ಇವರು ನಾಗರಾಜ ಮೂರ್ತಿಗೆ ಹೇಗೆ ದುಡ್ಡು ಬರುತ್ತೆ? ಯಾಕೆಂದ್ರೆ ಅವರ ಒಡನಾಟ ಆಗಿದೆ, ಅವರ ಸಂಪರ್ಕ ಆಗಿದೆ, ಅವರು ದುಡ್ಡು ತರಬಲ್ಲರು, ಆ ಕೆಲಸ ಮಾಡಬಲ್ಲರು. ಅವ್ರು ಹೋದ್ಮೇಲೆ ಏನು ಶಾಶ್ವತವಾದ ಪೋಸ್ಟ್ ಅಲ್ಲ ಅಕಾಡೆಮಿದು. ಅದಕ್ಕೂ ಕೂಡ ನಾಗರಾಜ ಮೂರ್ತಿ ಈಗಲೇ ಒಂದು ಟ್ರಸ್ಟ್ ಮತ್ತೊಂದು ಮಾಡಿ ಒಂದು ನಿಡುಗಂಟು ಇಡಕ್ಕೆ ಸಾಧ್ಯ ಆದರೆ ಅದಕ್ಕೆ ಮತ್ತೊಂದು ಸೇರ್ಕೊಂಡು ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ನನಗೆ ಇಲ್ಲಿ ಕುಳಿತಿರುವ ಅನೇಕ ಜನರು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ನೋಡಿ ಖುಷಿ ಪಡ್ತಾ ಇದ್ದೀನಿ, ನೋಡಿ ಖುಷಿ ಪಡ್ತಾ ಇದ್ದೀನಿ. ಈ ಪರಿಚಯ ಉದ್ದೇಶ ಅದು. ಸೊ ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ಬಂದ ನಿಮಗೆಲ್ರಿಗೂ ಸ್ವಾಗತ. ಸ್ವಾಮೀಜಿ, ಅಂದ್ರೆ ನಿಮ್ಮ ಹಿತೈಷಿನಾಗಿರೋದ್ರಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಬೇಗ ಹೊರಟ್ಬಿಡಿ ಇಲ್ಲಿಂದ. ಈ ಕಾರ್ಯಕ್ರಮ ಆಗ್ತಂಗೆ ಡುಮ್ ಡುಮ್ ಶುರು ಆಗುತ್ತೆ. ಇಲ್ಲೊಬ್ಳು ಭಯಂಕರ ವ್ಯಕ್ತಿ ಇದ್ದಾಳೆ, ಸುಷ್ಮಾ ಅಂತ ಅವಳ ಹೆಸರು. ಯಾರು ಸ್ವಾಮೀಜಿ ಆಗ್ಲಿ ಮಂತ್ರಿಗಳಾಗ್ಲಿ ಹೇಳ್ಕೊಂಡು ಡ್ಯಾನ್ಸ್ ಮಾಡಕ್ ಶುರು ಮಾಡ್ಬಿಡ್ತಾಳೆ.
ಏನು ಇಲ್ಲ ಎಲ್ಲ ನಾನು ಹೋದ ವರ್ಷ ಹೋದ ಇದ್ರೊಳಗೆ ನಾನು ಫೇಸ್ಬುಕ್ ಎಲ್ಲ ಬುಕ್ಕಲ್ಲೂ ಇದೆ. ಯಾಕಂದ್ರೆ ನಾನು BJC dance ಮಾಡ್ಬಿಟ್ಟಿದ್ವಿ. ನನ್ನ ಪಾಡ್ ನನ್ನ ಮೂಲೆಯಲ್ಲೆಲ್ಲ ಕೊಡ್ತಿದ್ದೆ. ಸುಷ್ಮಾ ಏಯ್ ಬನ್ನಿ ಅಂತ ಆರ್ಡರ್ ಕೊಟ್ಲು. ನಾನು ಜಯಶ್ರೀ ಡ್ಯಾನ್ಸ್ ಮಾಡಿದ್ವಿ. ಅಲ್ಲೇ ಕೊಡ್ತಿದ್ದೆ. ಆಮೇಲೆ ನೋಡಿದ್ರೆ ಮಾರನೇ ದಿನ ಅಲ್ಲೆಲ್ಲರೂ ಯಾವ್ಯಾವ್ದು ಬಿಡು ಎಲ್ಲದರಲ್ಲೂ ನಾನು ಜಯಶ್ರೀ ಡ್ಯಾನ್ಸ್. ಮಾರನೇ ದಿನ ಜಗಳ ಆಡ್ತೀವಿ, ನಿಮ್ಮಿಂದ ಆಯ್ತು ನಿಮ್ಮ ಆಯ್ತು ಅಂತ. ಬಹಳ ಒಳ್ಳೆ ಕೆಲಸ ಆಗ್ತಿದೆ. ಎಲ್ಲರಿಗೂ ಅಭಿನಂದನೆ, ನಮಸ್ಕಾರ.